ಆಗಲ್ಲ. ಶಿವಾಜಿನಗರದಲ್ಲಿ ಒಂದು ಚರ್ಚ್ ಇದೆ, ಮೈಸೂರಿನಲ್ಲಿ ಒಂದು ಚರ್ಚ್ ಇದೆ. ಆ ಚರ್ಚ್ಗಳಿಗೆ ಸಂಬಂಧಪಟ್ಟಂತಹ, ಅದೇ ಕ್ರಿಶ್ಚಿಯನ್ ಮಿಷನರಿ ಸಂಬಂಧಪಟ್ಟಂತಹ ಸಾವಿರಾರು ಕೋಟಿ ಆಸ್ತಿ ಸರ್ಕಾರದ ಇಲ್ಲಿದೆ. ಆ ಮಿಷನರಿಗೆ ಸಂಬಂಧಪಟ್ಟಿದ್ದು. ಆ ಮಿಷನರಿ ಆಸ್ತಿಗಳಿದೆ ಅಲ್ಲ, ಅದು ಯಾರ ತಾತ ಅಪ್ಪನ ಆಸ್ತಿ ಅಲ್ಲ. ಆ ಕ್ರಿಶ್ಚಿಯನ್ ಮಿಷನರಿಗೆ ಆ ಸಮುದಾಯದವರು ದಾನವಾಗಿ ಕೊಟ್ಟಂತ ಒಂದು ರೂಪಾಯಿ ಅಂತ ಹಿಡಿದು ಒಂದು ಹತ್ತು ಎಕರೆ ಜಮೀನು ಕೂಡ ದಾನವಾಗಿ ಕೊಟ್ಟಿರ್ತಾರೆ. ಅದು ಆ ಸಂಸ್ಥೆಗೆ ಸಂಬಂಧಪಟ್ಟಿದ್ದು. ಈಗ ಹೋಗಿ ಆ ಕ್ರಿಶ್ಚಿಯನ್ ಮಿಷನರಿಗಳ ಮೇಲೆ ನಾನು ದಾಳಿ ಮಾಡಿ ಅದನ್ನೆಲ್ಲ ಕಿತ್ಕೊತೀನಿ ಅಂದ್ರೆ ಸರ್ಕಾರ ಉಳಿಯುತ್ತಾ? ಅದು ಸಾಧ್ಯ ಆಗುತ್ತೆ? ಈಗ ನಾನು ಕೇಳಿದ್ ಯಾವುದೂ ಆಗಿದ ಮೇಲೆ ಈ ವಕ್ಫ್ ಬೋರ್ಡ್ ಹೆಂಗಿರುತ್ತೆ, ಹೆಂಗೆ ಸ್ಥಾಪನೆ ಆಗಿದ್ದು? ಮುಸಲ್ಮಾನರ ಅಭಿವೃದ್ಧಿ ಹೊಂದದೇ ಇರುವಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು, ಆ ಮಹಿಳೆಯರಿಗೆ ಒಂದಿಷ್ಟು ರಕ್ಷಣೆಯನ್ನ ಕೊಡ್ಬೇಕು, ಟ್ರೈನಿಂಗ್ ಕೊಡ್ಬೇಕು, ಉದ್ಯೋಗಕ್ಕೆ ಹಚ್ಚಬೇಕು. ಮತ್ತೆ ಆ ಮುಸಲ್ಮಾನ ಸಮುದಾಯದ ಮಕ್ಕಳು ಉನ್ನತವಾದ ವ್ಯಾಸಂಗ ಮಾಡ್ಬೇಕು ಅಂದ್ರೆ ಅವ್ರಿಗೆ ಹಣಕಾಸಿನ ನೆರವು ನೀಡಬೇಕು. ಮುಸಲ್ಮಾನರಿಗೆ ಸಂಬಂಧಪಟ್ಟಂತಹ ಧಾರ್ಮಿಕ ವಿಚಾರಗಳು ಯಾವ್ದಾದ್ರು ಇದ್ರೆ ಅದರ ಅಭಿವೃದ್ಧಿಗೆ ಮತ್ತೆ ಅದ್ರ ಜೊತೆ ನಿಂತ್ಕೊಳ್ಳೋದಕ್ಕೋಸ್ಕರ ನಮಗೊಂದು ಸಂಸ್ಥೆ ಇರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆಗ ಮುಸಲ್ಮಾನರಲ್ಲಿರುವಂತಹ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರಿಂದ ಹಿಡಿದು ಬಹಳ ದೊಡ್ಡ ಹಣವಂತನವರೆಗೂ ನನ್ನ ಸಮುದಾಯಕ್ಕೆ ಇದೊಂದು ಸಂಸ್ಥೆ ಏನೋ ಒಂದು ಕೆಲಸ ಮಾಡ್ತಾ ಇದೆ, ನನ್ನ ಶ್ರಮದ ಬೆವರಿನ ಪ್ರತಿಫಲ ಒಂದ್ ರೂಪಾಯಿ, ಹತ್ತು ರೂಪಾಯಿ, ಒಂದ್ ಕೋಟಿ, ಒಂದ್ ಜಮೀನ್ ಎಕರೆ ಕೊಡೋಣ ಅಂತ ಕೊಟ್ಟಿರುವಂತದ್ದು ಸರ್ಕಾರದ ಆಸ್ತಿ ವಕ್ಫ್ ಬೋರ್ಡ್ ನಲ್ಲಿ ಇಲ್ಲ. ಇದು ನಾನು ಆಗಲೇ ಹೇಳಿದಂತೆ ಎಲ್ಲ ಮಠಪೀಠಗಳಿಗೂ ದೇವಸ್ಥಾನಗಳು ಅನ್ವಯಿಸುವಂತದ್ದೇ ಇಲ್ಲೂ ಕೂಡ ಅನ್ವಯಿಸುವಂತದ್ದು. ಎಲ್ಲ ಕ್ರಿಶ್ಚಿಯನ್ ಮಿಷನರಿಗೆ ಸಂಬಂಧಪಟ್ಟಂತಹ ವಿದ್ಯಾಸಂಸ್ಥೆಗಳಿಗೆ ಅನ್ವಯಿಸೋದೇ ಇಲ್ಲೂ ಅನ್ವಯಿಸಿರೋದು. ಅದ್ಯಾವುದೂ ಕೂಡ ಮುಟ್ಟಲಾರದಂತಹ ಸರ್ಕಾರ ಮುಸಲ್ಮಾನರ ವಕ್ಫ್ ಆಸ್ತಿ ಮೇಲೆ ನಾನು ಹಕ್ಕನ್ನ ಸ್ಥಾಪನೆ ಮಾಡ್ತೀನಿ, ಜಿಲ್ಲಾಧಿಕಾರಿಗಳನ್ನ ಇಟ್ಟು ನಾನು ಕಂಟ್ರೋಲ್ ಮಾಡ್ತೀನಿ ಅಂತಂದ್ರೆ ಬರಗಾಲ ಅಂತ ಬರುತ್ತೆ, ನೆರೆ ಬರುತ್ತೆ. ಸರ್ಕಾರ ಒಂದು ಐವತ್ತು ಕೋಟಿ ರೂಪಾಯಿನ ನೆರೆ ಪರಿಹಾರಕ್ಕೆ ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಆ ಕಾರ್ಯಾಚರಣೆ ಇಳಿಸುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ಸರ್ಕಾರದಿಂದ ಐನೂರು ಕೋಟಿ ರೂಪಾಯಿನೋ ಐವತ್ತು ಕೋಟಿನೋ ರಿಲೀಸ್ ಆದ್ರೆ ಜನಕ್ಕೆ ತಲುಪುವಾಗ ಅದು ಐವತ್ತು ರೂಪಾಯಿ ಆಗಿರುತ್ತೆ. ಇದು ಸತ್ಯನ ಸುಳ್ಳ? ಈ ವಕ್ಫ್ ಬೋರ್ಡ್ ಒಂದು ಸಮುದಾಯದ ಆಸ್ತಿ, ಯಾರೋ ದಾನ ಕೊಟ್ಟಿದ್ದು, ಆ ಯಾರೋ ಕೊಡುಗೆ ಕೊಟ್ಟಿದ್ದು, ಆ ಅಲ್ಲ ಮೆಚ್ಕೊಳ್ಳಿ, ನನ್ಗೆ ಒಳ್ಳೇದಾಗ್ಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋ ಆಸೆ ಇಟ್ಕೊಂಡು ಕೊಟ್ಟಿದ್ದು, ಅದನ್ನ ದೋಚಕ್ ಬಂದಿದ್ದೀರಲ್ಲ ನೀವು, ಎಂತ ಕಳ್ಳರಿರ್ಬೇಕು ಹೇಳಿ. ನಾವ್ ಹೇಳೋದು ಕಷ್ಟ ಬೀಳಿ, ಬೆವರು ನೀರು ಸುರಿಸಿ, ಶ್ರಮ ಬೀಳಿ, ಆ ದೇವ್ರ ಮೆಚ್ಚುವಂತೆ ನಡ್ಕೊಳ್ಳಿ, ನಿಮ್ಮ ಬೆವರಿನ ಪ್ರತಿಫಲದ ಒಂದು ತುತ್ತು ಊಟವನ್ನ ಮಾಡಿ. ನೀವು ಆ ಬರಹ ಪರಿಹಾರದ ಹಣವನ್ನೂ ಬಿಡೋದಿಲ್ಲ. ಇನ್ಯಾವ ಇನ್ನು ತುಂಬಾ ಕೆಟ್ಟದೇನು ಅಂತಂದ್ರೆ ದೇವದಾಸಿಗಳಿಗೆ ಪುನರ್ವಸತಿ ಕಲ್ಪಿಸುವಂತ ಯೋಜನೆಗಳಿದಾವೆ ಸರ್ಕಾರದಲ್ಲಿ. ದೇವದಾಸಿಯರು ಅಂದ್ರೆ ಯಾರು ಗೊತ್ತಾ? ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಹೊಟ್ಟೆಪಾಡಿಗೆ ವೇಶ್ಯಾವೃತ್ತಿಗಳಿಸ್ತದ ನನ್ನ ತಾಯಂದ್ರು, ಅತ್ಯಂತ ಕಡು ಬಡವತನದ ಹೆಣ್ಮಕ್ಳು, ಆ ಧರ್ಮದ ಮೌಢ್ಯಕ್ಕೆ ಸಿಕ್ಕಿ ದೇವದಾಸಿ ಪದ್ಧತಿಗೆ ಬಿದ್ದಂತವ್ರು. ಆ ದೇವದಾಸಿ ಹೆಣ್ಮಕ್ಳಿಗೆ ಒಂದ್ ಎಕರೆ ಜಮೀನ್ ಕೊಡ್ಬೇಕು, ಒಂದು ಉದ್ಯೋಗ ಆಧಾರಿತ ಒಂದು ಟ್ರೈನಿಂಗ್ ಏರ್ಪಡಿಸ್ಬೇಕು, ಅವ್ರಿಗೆ ಜೀವನಾಂಶ ಕೊಡ್ಬೇಕು ಅನ್ನೋ ಒಂದು ಯೋಜನೆಗಳಿದಾವೆ. ಆ ವೃತ್ತಿಗೆ ಆ ವೇಶ್ಯಾವೃತ್ತಿ ಜೊತೆ ಕರೆದಕ್ಕೆ ಇಷ್ಟ ಆಗ್ತಾ ಇಲ್ಲ, ದೇವರ ಹೆಸರಲ್ಲಿ ಅವರು ಮೌಢ್ಯಕ್ಕೆ ಬಿದ್ದು ಹೋಗಿರುವಂತ ವೃತ್ತಿ ಕೂಡ ಅನ್ವಯಿಸುವಂತದ್ದು.
ಎಲ್ಲ ಕ್ರಿಶ್ಚಿಯನ್ ಮಿಷನರಿಗೆ ಸಂಬಂಧಪಟ್ಟಂತಹ ವಿದ್ಯಾಸಂಸ್ಥೆಗಳಿಗೆ ಅನ್ವಯಿಸೋದೇ ಇಲ್ಲೂ ಅನ್ವಯಿಸಿರೋದು. ಅದ್ಯಾವುದೂ ಕೂಡ ಮುಟ್ಟಲಾರದಂತಹ ಸರ್ಕಾರ ಮುಸಲ್ಮಾನರ ವಕ್ಫ್ ಆಸ್ತಿ ಮೇಲೆ ನಾನು ಹಕ್ಕನ್ನ ಸ್ಥಾಪನೆ ಮಾಡ್ತೀನಿ, ಜಿಲ್ಲಾಧಿಕಾರಿಗಳನ್ನ ಇಟ್ಟು ನಾನು ಕಂಟ್ರೋಲ್ ಮಾಡ್ತೀನಿ ಅಂತಂದ್ರೆ ಬರಗಾಲ ಅಂತ ಬರುತ್ತೆ, ನೆರೆ ಬರುತ್ತೆ. ಸರ್ಕಾರ ಒಂದು ಐವತ್ತು ಕೋಟಿ ರೂಪಾಯಿನ ನೆರೆ ಪರಿಹಾರಕ್ಕೆ ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಆ ಕಾರ್ಯಾಚರಣೆ ಇಳಿಸುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು, ಸರ್ಕಾರದಿಂದ ಐನೂರು ಕೋಟಿ ರೂಪಾಯಿನೋ ಐವತ್ತು ಕೋಟಿನೋ ರಿಲೀಸ್ ಆದ್ರೆ ಜನಕ್ಕೆ ತಲುಪುವಾಗ ಅದು ಐವತ್ತು ರೂಪಾಯಿ ಆಗಿರುತ್ತೆ. ಇದು ಸತ್ಯನ ಸುಳ್ಳ? ಈ ವಕ್ಫ್ ಬೋರ್ಡ್ ಒಂದು ಸಮುದಾಯದ ಆಸ್ತಿ, ಯಾರೋ ದಾನ ಕೊಟ್ಟಿದ್ದು, ಆ ಯಾರೋ ಕೊಡುಗೆ ಕೊಟ್ಟಿದ್ದು, ಆ ಅಲ್ಲ ಮೆಚ್ಕೊಳ್ಳಿ, ನನ್ಗೆ ಒಳ್ಳೇದಾಗ್ಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋ ಆಸೆ ಇಟ್ಕೊಂಡು ಕೊಟ್ಟಿದ್ದು, ಅದನ್ನ ದೋಚಕ್ ಬಂದಿದ್ದೀರಲ್ಲ ನೀವು, ಎಂತ ಕಳ್ಳರಿರ್ಬೇಕು ಹೇಳಿ. ನಾವ್ ಹೇಳೋದು ಕಷ್ಟ ಬೀಳಿ, ಬೆವರು ನೀರು ಸುರಿಸಿ, ಶ್ರಮ ಬೀಳಿ, ಆ ದೇವ್ರ ಮೆಚ್ಚುವಂತೆ ನಡ್ಕೊಳ್ಳಿ, ನಿಮ್ಮ ಬೆವರಿನ ಪ್ರತಿಫಲದ ಒಂದು ತುತ್ತು ಊಟವನ್ನ ಮಾಡಿ. ನೀವು ಆ ಬರಹ ಪರಿಹಾರದ ಹಣವನ್ನೂ ಬಿಡೋದಿಲ್ಲ. ಇನ್ಯಾವ ಇನ್ನು ತುಂಬಾ ಕೆಟ್ಟದೇನು ಅಂತಂದ್ರೆ, ದೇವದಾಸಿಗಳಿಗೆ ಪುನರ್ವಸತಿ ಕಲ್ಪಿಸುವಂತ ಯೋಜನೆಗಳಿದಾವೆ ಸರ್ಕಾರದಲ್ಲಿ. ದೇವದಾಸಿಯರು ಅಂದ್ರೆ ಯಾರು ಗೊತ್ತಾ? ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಹೊಟ್ಟೆಪಾಡಿಗೆ ವೇಶ್ಯಾವೃತ್ತಿಗಳಿಸ್ತದ ನನ್ನ ತಾಯಂದ್ರು, ಅತ್ಯಂತ ಕಡು ಬಡವತನದ ಹೆಣ್ಮಕ್ಳು, ಆ ಧರ್ಮದ ಮೌಢ್ಯಕ್ಕೆ ಸಿಕ್ಕಿ ದೇವದಾಸಿ ಪದ್ಧತಿಗೆ ಬಿದ್ದಂತವ್ರು. ಆ ದೇವದಾಸಿ ಹೆಣ್ಮಕ್ಳಿಗೆ ಒಂದ್ ಎಕರೆ ಜಮೀನ್ ಕೊಡ್ಬೇಕು, ಒಂದು ಉದ್ಯೋಗ ಆಧಾರಿತ ಒಂದು ಟ್ರೈನಿಂಗ್ ಏರ್ಪಡಿಸ್ಬೇಕು, ಅವ್ರಿಗೆ ಜೀವನಾಂಶ ಕೊಡ್ಬೇಕು ಅನ್ನೋ ಒಂದು ಯೋಜನೆಗಳಿದಾವೆ. ಆ ವೃತ್ತಿಗೆ ಆ ವೇಶ್ಯಾವೃತ್ತಿ ಅಂತ ಕರೆದಕ್ಕೆ ಇಷ್ಟ ಆಗ್ತಾ ಇಲ್ಲ, ದೇವರ ಹೆಸರಲ್ಲಿ ಅವರು ಮೌಢ್ಯಕ್ಕೆ ಬಿದ್ದು ಹೋಗಿರುವಂತ ವೃತ್ತಿ ಅದು. ಆ ವೃತ್ತಿಗಿರುವಂತಹ ಹೆಣ್ಮಕ್ಳು ಕಾಸನ್ನು ಕೂಡ ಕದ್ಕೊಂಡು ತಿನ್ನುವಂತಹ ರಾಜಕಾರಣಿಗಳು ವಕ್ಫಾಸ್ತಿ ಉಳಿಸ್ತಾರೆ ಅಂತಂದ್ರೆ ಯಾರಾದ್ರೂ ನಂಬೋ ಮಾತ? ಇವ್ರಿಗೆ ಮಾನ ಮರ್ಯಾದೆ ಏನಾದ್ರು ಏನಾದ್ರು ಇದೆಯಾ? ಈ ಮಟ್ಟಕ್ಕೆ ಈ ಸರ್ಕಾರಗಳು, ಅದು ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಇಳಿತಾ ಇದೆ. ಮತ್ತೆ ಇನ್ನೊಂದು ಜವಾಬ್ದಾರಿ, ನಾನು ಮಾತು ಮುಗಿಸ್ತೀನಿ. ಈಗ ವಕ್ಫ್ ಅಂದ್ರೆ ಏನು, ಅದು ಆಸ್ತಿ ಹೇಗಿರುತ್ತೆ, ಯಾವ್ಯಾವ ಮಠಪೀಠಗಳು ಆಯಾ ಧರ್ಮದವರು ಹೇಗೆ ಅವರವರ ಆಸ್ತಿಗಳನ್ನ ಇಟ್ಕೊಳ್ಳೋದಕ್ಕೆ ಹಕ್ಕುದಾರರಾಗಿದ್ದಾರೋ, ವಕ್ಫ್ ಆಸ್ತಿ ಕೂಡ ಇಟ್ಕೊಳ್ಳೋದಕ್ಕೆ ಮುಸಲ್ಮಾನರು ಕೂಡ ಹಕ್ಕುದಾರ. ಎಲ್ರಿಗೂ ಒಂದೇ ಕಾನೂನು. ಈ ದೇಶದಲ್ಲಿ ಸಂವಿಧಾನ ಎಲ್ರಿಗೂ ಒಂದೇ ಇದೆ. ಧಾರ್ಮಿಕ ಆಚರಣೆಗಳು ಡಿಫ್ರೆಂಟ್, ಬಟ್ ದೇಶದ ಕಾನೂನು ಯಾವಾಗಲೂ ಒಂದೇ. Section twenty five, twenty six, twenty seven, twenty four ಏನಿರುತ್ತೆ ಅದೆಲ್ಲವೂ ಎಲ್ರಿಗೂ ಒಂದೇ. ಈಗಾಗಲೂ ಎಲ್ರಿಗೂ ಒಂದೇ. ಇದನ್ನ ಯಾರಿಗೂ ಕೂಡ ಧರ್ಮಾಧಾರಿತವಾಗಿ ನೀವು ಕಾಯ್ದೆ ಕಾನೂನುಗಳನ್ನ ರೂಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಪ್ರಯತ್ನವನ್ನ ಮಾಡಿದ್ರೆ ಈಗ ಒಂದು ಕೋಟಿ ಅರ್ಜಿಗಳು ಬಂದು ನಿಮ್ಮ ಮುಂದೆ ಬಿದ್ದಿದ್ದಾವೆ. ನೀವು ಇದನ್ನ ಮಾಡ್ತಾ ಇರೋ ತಪ್ಪು ಮಾಡ್ಕೂಡ್ದು ಅಂತ. ಒಂದು ವೇಳೆ ಇದು ಮುಂದುವರಿತು ಅಂತಂದ್ರೆ ನಿಮ್ಮ ರಾಜಕೀಯ ಭವಿಷ್ಯಗಳು ಭವಿಷ್ಯ ಏನಾಗ್ತದೋ ಗೊತ್ತಿಲ್ಲ. ಮತ್ತೆ ಇದು ಬಿಜೆಪಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇರೋ ವಾರ್ನಿಂಗ್ ಅಲ್ಲ. ಅತಿ ಹೆಚ್ಚು ಮುಸಲ್ಮಾನರ ಓಟನ್ನ ಪಡೆದಂತಹ ಕಾಂಗ್ರೆಸ್ ಈ ಸಾರಿ ವಿಧಾನಸಭಾ ಚುನಾವಣೆಯಲ್ಲಿ ಐವತ್ತೈದು ಲಕ್ಷ ಓಟ್ಗಳು ಮುಸಲ್ಮಾನರ ಓಟ್ಗಳು ಕಾಂಗ್ರೆಸ್ಗೆ ಹೋಗಿರುವಂತದ್ದು. ಸುಮ್ಮನೆ ವಿಧಾನಸಭೆಯಲ್ಲೋ ಲೋಕಸಭೆಯಲ್ಲೋ ನಾನು ಈ ಅಮೆಂಡ್ಮೆಂಟ್ ಬಿಲ್ ವಿರುದ್ಧವಾಗಿದ್ದೀನಿ, ಮೋದಿ ಸರ್ಕಾರದ ನಡವಳಿಕೆಗಳನ್ನ ನಾನು ಒಪ್ಪೋದಿಲ್ಲ, ಖಂಡಿಸ್ತೀನಿ ಅಂತ ಲೋಕಸಭೆಯಲ್ಲೋ ವಿಧಾನಸಭೆಯಲ್ಲೋ ಮಾತಾಡ್ಬಿಟ್ರೆ ಆಗೋದಿಲ್ಲ.
ಅವರು ಎಲ್ಲವನ್ನೂ ಮೀರಿದಂತಹ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತಾರಲ್ಲ, ಹಂಗೆ ನಿಂತು ಬಿಟ್ಟಿದ್ದಾರೆ ಬಿಜೆಪಿ ಅವರು. ಅವರು ಏನ್ ಬೇಕಾದ್ರೂ ಪಾಸ್ ಮಾಡ್ಕೊಳ್ತೀವಿ ಅಂತಂದ್ರೆ ಅಲ್ಲಿ ಬಹುಮತ ಇದೆಯೋ ಇಲ್ವೋ, ಒಮ್ಮತ ಬಂತೋ ಇಲ್ವೋ ಪಾಸ್ ಮಾಡುವಂತಹ ದುಷ್ಟ ವ್ಯವಸ್ಥೆ ಅವರಲ್ಲಿ ಅವ್ರ ಕೈನಲ್ಲಿದೆ. ಅಂದಾಗ ಕಾಂಗ್ರೆಸ್ ಅವರಿಗೆ ನಾವು ಹೇಳೋದು, ಒಬ್ಬ ರಾಹುಲ್ ಗಾಂಧಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಕೂಡಲೇ ಹೇಗೆ ನೀವು ಬೀದಿಗಿಳಿದ್ರಿ? ಇಡೀ ದೇಶದಾದ್ಯಂತ ಬೀದಿಗಿಳಿದ್ರಿ ನೀವು ಕಾಂಗ್ರೆಸ್ನವರು, ಸತ್ಯನಾ? ಒಬ್ಬ ಸೋನಿಯಾ ಗಾಂಧಿ ಅವ್ರಿಗೆ ಅವಮಾನ ಆಯ್ತು ಅಂತ ಕೂಡಲೇ ನಾವು ಬೀದಿ ಬಂದ್ ಬರ್ಬೇಕು, ತಪ್ಪಂತ ಹೇಳ್ತಾ ಇಲ್ಲ ನಾನು. ನನ್ನ ಪಕ್ಷದ ಒಬ್ಬ ನಾಯಕರ ಬಗ್ಗೆ ಯಾರೋ ಅವಮಾನ ಮಾಡಿದಾಗ ನಾನು ಮನೇಲಿ ಕುತ್ಕೊಳ್ಳೋಕ್ಕಾಗಲ್ಲ, ಕಡ್ಲೆಕಾಯಿ ತಿನ್ಕೊಂಡು ಬೀದಿಗೆ ಬರ್ಲೇಬೇಕಾಗ್ತದೆ, ಬರ್ಬೇಕು, ಅದು ನಾನು ಒಪ್ತೀನಿ. ಆದ್ರೆ ಅದೇ ರೀತಿಯಾಗಿ ಕೇವಲ ಒಬ್ಬ ವ್ಯಕ್ತಿಗತವಾಗಿ ನಿಮ್ಮ ಪಕ್ಷದ ಮುಖಂಡರಿಗೆ ಒಂದು ಅನ್ಯಾಯ ಆದಾಗ ಬೀದಿಗೆ ಬರ್ತೀರಿ ಆದ್ರೆ, ಪ್ರತಿಭಟನೆ ಮಾಡ್ತೀರಿ ಆದ್ರೆ, ಬಸ್ಗಳನ್ನ ತಡಿತೀರಿ ಆದ್ರೆ, ರೈಲ್ಗಳನ್ನ ತಡಿತೀರಿ ಆದ್ರೆ, ನಿಮಗೆ ಇವತ್ತು ಕರ್ನಾಟಕದಲ್ಲಿ ಅಧಿಕಾರ ಭಿಕ್ಷೆಯನ್ನ ಕೊಟ್ಟಿರುವಂತಹ ಐವತ್ತೈದು ಲಕ್ಷ ಮತದಾರರ ಸಮುದಾಯ ಮುಸಲ್ಮಾನ ಸಮುದಾಯ, ಅವರ ಆಸ್ತಿಯನ್ನ ಕಿತ್ಕೊಳ್ಳೋಕೆ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಿರುವಾಗ ನೀವ್ ಯಾಕೆ ಸ್ವಾಮಿ ಬೀದಿಗೆ ಬರಲ್ಲ? ಮಾನ್ಯ ಮುಖ್ಯಮಂತ್ರಿಗಳು ಈಗ ಜಸ್ಟ್ ಮಧ್ಯಾಹ್ನ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ನಾಳೆ ಗಗನಚುಕ್ಕಿ ಭರಚುಕ್ಕಿ ನಾವು ಉತ್ಸವ ಮಾಡ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ಅದನ್ನ ಸಕ್ಸಸ್ ಮಾಡಿ ಅಂತ. ಇಲ್ಲಿ ಸಮುದಾಯದ ಆಸ್ತಿಯನ್ನ, ಆಸ್ತಿ ಅಂತಂದ್ರೆ ಹಕ್ಕು, ಹಕ್ಕು ಅಂದ್ರೆ ಘನತೆ, ಬದುಕು ಎಲ್ಲವನ್ನು ಕಿತ್ಕೊಳ್ತಾ ಇರುವಂತಹ ಒಂದು ದುಷ್ಟ ವ್ಯವಸ್ಥೆ ಆಚರಣೆಯಲ್ಲಿರುವಾಗ ಅದ್ರ ವಿರುದ್ಧ ಒಂದು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಜೊತೆಯಲ್ಲಿ ಬೀದಿಗೆ ಇಳಿತೀವಿ ಅಂತ ಎಚ್ಚರಿಕೆ ಕೊಡ್ಲಾರ್ದ ನಮ್ಮ ಮುಖ್ಯಮಂತ್ರಿಗಳು ಬನ್ನಿ ಅಲ್ಲಿ ಜಲ ಜಲಪಾತದಲ್ಲಿ ಲೈಟ್ ಹಾಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಕರೀತಾ ಇದಾರೆ. ಸೊ ಹಾಗಾಗಿ ನಾನು ಈ ಮುಸಲ್ಮಾನ್ ಸಮುದಾಯಕ್ಕೂ ಕೂಡ ನಾನು ಹೇಳೋದೇನು ಅಂತಂದ್ರೆ, ನಿಮಗೆ ರಾಜಕೀಯ ಪ್ರಜ್ಞೆ ಎಲ್ಲಿವರೆಗೂ ಬರೋದಿಲ್ಲ. ಯಾರು ನನ್ನವರು, ಯಾರು ನನ್ನವರಲ್ಲ, ಯಾರು ನನ್ನವರು ನನಗೋಸ್ಕರ ಇರ್ತಾರೆ, ನನಗೋಸ್ಕರ ಮಾತಾಡ್ತಾರೆ, ಯಾರು ನನಗೋಸ್ಕರ ಮಾತಾಡ್ತಿಲ್ಲ, ನಾಟಕ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋವರೆಗೂ ಕೂಡ ಈ ರೀತಿ ನಾವು ಬೀದಿಲಿ ಬಂದು ನಿಂತ್ಕೊಂಡು ಮಾತಾಡುವಂತಹ ದರಿದ್ರ ಪರಿಸ್ಥಿತಿಗಳು ನಮ್ಮನ್ನು ಕೈ ಬಿಟ್ಟು ಹೋಗೋದಿಲ್ಲ. ಇಷ್ಟು ಜನ ಅಪಾರವಾಗಿದ್ದೀರಿ. ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತುವಂತ ಪಕ್ಷ ಯಾವುದು ಅಂತ ನೀವು ಗುರುತಿಸ್ಕೊಳ್ಳದೆ, ನಿಮ್ಮ ಪರವಾಗಿ ಹಕ್ಕಿಗೋಸ್ಕರ, ನಿಮ್ಮ ಬದುಕಿಗೋಸ್ಕರ, ನಿಮ್ಮ ಘನತೆಗೋಸ್ಕರ ಹೋರಾಟ ಮಾಡೋರು ಯಾರು ಅಂತ ಅರ್ಥ ಮಾಡ್ಕೊಳ್ದೆ ಎಸ್ ಡಿ ಪಿ ನ ಕಾರ್ಯಕರ್ತರು ಚುನಾವಣೆ ನಿಂತಾಗ ಒಂದು ಗೆಲುವನ್ನ ತಂದುಕೊಟ್ಟಿದ್ದಿದ್ರೆ ಇವತ್ತು ವಿಧಾನಸೌಧದಲ್ಲಿ ಹಿಂಗೆ ಗಡಗಡ ಅಂತ ನಡುಗಿಸಾಕ್ಬಿಡ್ತಿದ್ವಿ, ಬಿಡ್ತಿರ್ಲಿಲ್ಲ ನಾವು. ಆದ್ರೆ ಕಾಂಗ್ರೆಸ್ ಇಂದನೋ, ಜೆಡಿಎಸ್ ಇಂದನೋ, ಬಿಜೆಪಿ ಇಂದನೋ ಮುಸಲ್ಮಾನ ಸಮುದಾಯದ ಅಭ್ಯರ್ಥಿಗಳನ್ನು ಗೆಲ್ಸ್ ಕಳ್ಸಿದಿರಲ್ಲ, ಏನ್ ಮಾಡ್ತಾ ಇದಾರೆ? ಸಾರಿ, ನಾನು ಈ ಮಾತು ಉಪಯೋಗಿಸ್ತೀನಿ, ಬೋರ್ಡ್ನ ತಿರ್ಕೊಂಡು ಕೂತಿದಾರೆ ಅವರು. ಪ್ರಜ್ಞೆ ಇಲ್ಲ ಅವ್ರಿಗೆಲ್ಲ, ಮಾತಾಡ್ಬೇಕು ಅನ್ಸಲ್ವಾ? ತನ್ನ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಕೇಳಕ್ಕಾಗಲ್ವಾ? ಐವತ್ತೈದು ಲಕ್ಷ ಓಟ್ ಕೊಟ್ಟಿದ್ದಾರೆ ನನ್ನ ಸಮುದಾಯದವರು, ಯಾಕೆ ಕೇಂದ್ರ ಸರ್ಕಾರಕ್ಕೆ ಒಂದು ಸ್ಟ್ರಾಂಗ್ ಲೆಟರ್ ಯಾಕೆ ಬರೀಲಿಲ್ಲ? ಯಾಕೆ ಕಾಂಗ್ರೆಸ್ ಬೀದಿಗಿಳಿದ ಅಂತ ಕೇಳಲ್ವಾ? ಕೇಳಕ್ಕಾಗಲ್ವಾ? ಕೇಳ. ಸಮುದಾಯದಲ್ಲಿ ಹುಟ್ಟಿದ್ರೆ ಅವನು ಸಮುದಾಯದವನಲ್ಲ, ಸಮುದಾಯದ ಪರವಾಗಿ ಯಾರು ಮಾತಾಡ್ತಾರೆ ಆತ ಮನುಷ್ಯನೇ ಸಮುದಾಯದವರಾಗ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದೇನು ಅಂತಂದ್ರೆ, ಜಾತಿಯಲ್ಲಿ ಹುಟ್ಟಿದ್ರೆ ನೀವು ಶ್ರೇಷ್ಠ ಅಂತ ಅನ್ಸ್ಕೊಳ್ಳಲ್ಲ, ಆ ಶೋಷಣೆಗೆ ಒಳಪಡುವ ಜಾತಿಯ ಪರವಾಗಿ ನೀನ್ ಏನ್ ಮಾಡ್ತೀಯ ಅನ್ನೋದ್ರ ಮೇಲೆ ನೀನ್ ಯಾರು ಅನ್ನೋದು ನಿರ್ಧಾರ ಆಗ್ತದೆ. ನಾವು ಈ ಎಚ್ಚರಿಕೆಯನ್ನ ಇಟ್ಕೊಂಡು ಈ ದುಷ್ಟರು ಈ ಕೆಲಸ ಮಾಡ್ತಾ ಇರೋದೇ ಅವ್ರ ಕೈನಲ್ಲಿ ರಾಜಕೀಯ ಅಧಿಕಾರ ಇರೋದ್ರಿಂದ. ರಾಜಕೀಯ ಅಧಿಕಾರ ಅವ್ರ ಕೈಲಿ ಇಲ್ಲದೆ ಹೋದ್ರೆ ಅವ್ರೇನ್ ಮಾಡಕ್ಕಾಗ್ತಾ ಇತ್ತು? ಅಮೆಂಡ್ಮೆಂಟ್ ಬಿಲ್ ನೀವು ಜಾರಿ ತರಬೇಕು ಅಂದ್ರೆ ರಾಜಕೀಯವಾದ ನಿರ್ಧಾರ ಬೇಕು.
ರಾಜಕೀಯ ಅಧಿಕಾರ ಇದ್ದೇನೆ ನಿರ್ಧಾರ ಮಾಡೋಕ್ಕಾಗೋದು. ಆದ್ರೆ ನೀವು ನಾವೇನ್ ಮಾಡ್ತಿದ್ವಿ, ರಾಜಕೀಯ ಅಧಿಕಾರ ಇಳಿಯುವಂತ ಕೆಲಸವನ್ನು ಒಂದು ಬಿಟ್ಟು ಬೇಕಿದ್ದೆಲ್ಲ ಮಾಡ್ತೀವಿ, ಎಲ್ಲಾ ಹೋರಾಟ ಮಾಡ್ತೀವಿ, ಬೀದಿಗೆ ಬರ್ತೀವಿ, ಎಲ್ಲಾ ಮಾಡ್ತೀವಿ. ಚುನಾವಣೆ ಬಂದಾಗ ಬಿಜೆಪಿ ಬಂದ್ಬಿಡುತ್ತೆ, ಹಾಗಾಗಿ ಕಾಂಗ್ರೆಸ್ ಹಾಕೋಣ ಅನ್ನುವಂತಾಗ ಒಂದು ಅಸಹಾಯಕ ಪರಿಸ್ಥಿತಿಗೆ ಹೋಗಿ ಇವತ್ತು ನಾವು ಬಂದು ಬೀದಿ ನಿಂತಿದ್ದೀವಿ. ಇನ್ನು ಮುಂದಾದ್ರೂ ನನ್ನೆಲ್ಲ ಸ್ನೇಹಿತರಲ್ಲಿ, ತಾಯಂದ್ರಲ್ಲಿ ಕೇಳ್ಕೊಳ್ಳೋದು, ಸ್ನೇಹಿತರಲ್ಲಿ, ಇನ್ನು ಮುಂದಾದ್ರೂ ಇಂತಹ ಘಟನೆಗಳನ್ನ ಎದುರಿಸಿ ನಿಲ್ಲಬೇಕು ಅಂದ್ರೆ ನಮ್ಗೆ ಬೇಕಾಗಿರೋ ಪೊಲಿಟಿಕಲ್ ಪವರ್. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್.